ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಭಾರತೀಯ ಜ್ಯೋತಿಷ್ಯ ಶಾಸ್ತ್ರವು ಮಾನವ ಜೀವನದ ಪ್ರತಿಯೊಂದು ಹಂತವನ್ನು ನಕ್ಷತ್ರ, ಗ್ರಹ ಮತ್ತು ರಾಶಿಗಳ ಚಲನೆಯೊಂದಿಗೆ ಸಂಬಂಧಿಸಿದೆ. ಈ ನಕ್ಷತ್ರಗಳು ಕೇವಲ ಆಕಾಶದ ತಾರೆಗಳ ಗುಂಪುಗಳಲ್ಲ, ಅವು ವಿಶಿಷ್ಟ ಶಕ್ತಿಯ ತರಂಗಗಳನ್ನು ಹೊತ್ತಿರುತ್ತವೆ. ಇದು ಮಾನವ ಜೀವನದ ಮನೋವೈಜ್ಞಾನಿಕ, ಆಧ್ಯಾತ್ಮಿಕ ಹಾಗೂ ದೈಹಿಕ ಆಯಾಮಗಳ ಮೇಲೆ ಪ್ರಭಾವ ಬೀರುತ್ತವೆ. ಜ್ಯೋತಿಷ್ಯದ ಪ್ರಕಾರ ಇಡೀ ಆಕಾಶವನ್ನು ಇಪ್ಪತ್ತೇಳು ನಕ್ಷತ್ರ ಪುಂಜಗಳಾಗಿ ವಿಂಗಡಿಸಲಾಗಿದೆ. ಇಂತಹ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೂಲ ನಕ್ಷತ್ರವು ಅತ್ಯಂತ ವಿಶಿಷ್ಟ ಮತ್ತು ಶಕ್ತಿಯುತವಾದ ನಕ್ಷತ್ರವಾಗಿದೆ. ನಕ್ಷತ್ರ ಪುಂಜದಲ್ಲಿ ಅದರ ಸ್ಥಾನವು ಹತ್ತೊಂಬತ್ತನೆಯದಾಗಿದೆ. ಕೆಲವು ನಕ್ಷತ್ರ ಪುಂಜಗಳು ಮೃದುವಾಗಿರುತ್ತವೆ, ಕೆಲವು ನಕ್ಷತ್ರಗಳು ಉಗ್ರ ಮತ್ತು ಕಠಿಣವಾಗಿವೆ. ಬಲವಾದ ಮತ್ತು ಕಠಿಣವಾದ ನಕ್ಷತ್ರ ಪುಂಜಗಳನ್ನು ಮೂಲ ನಕ್ಷತ್ರ ಪುಂಜ ಎಂದು ಕರೆಯಲಾಗುತ್ತದೆ. ಇದರ ಆಳದಲ್ಲಿ ಆರಂಭ ಮತ್ತು ಅಂತ್ಯ ಎಂಬ ತತ್ವ ಅಡಗಿದೆ. ಈ ನಕ್ಷತ್ರದಲ್ಲಿ ಮಗು ಜನಿಸಿದಾಗ ಅದು ಅದರ ಆರೋಗ್ಯ ಮತ್ತು ಸ್ವಭಾವದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಮೂಲ ನಕ್ಷತ್ರದಲ್ಲಿ ಜನಿಸಿದ ಮಗುವಿಗೆ ಕೆಲವು ಸಮಯದವರೆಗೆ ಸಮಸ್ಯೆಗಳಿರುತ್ತವೆ. ಇದರ ಶಾಂತಿಗಾಗಿ ಗ್ರಹ ನಕ್ಷತ್ರ ಪುಂಜಗಳಿಗೆ ಪೂಜೆ ಮಾಡಲಾಗುತ್ತದೆ. ಮೂಲ ಎಂಬ ಪದವೇ ಸ್ವತಃ ಮೂಲಾಧಾರ ಅಥವಾ ಆಧಾರ ಬಿಂದು ಎಂಬ ಅರ್ಥವನ್ನು ಹೊಂದಿದೆ. ಈ ನಕ್ಷತ್ರವು ಪ್ರತಿಯೊಂದು ಜೀವದ ಮೂಲವನ್ನು, ಅದರ ಹುಟ್ಟು ಮತ್ತು ಅದರ ತಾತ್ವಿಕ ಉದ್ದೇಶವನ್ನು ಸೂಚಿಸುತ್ತದೆ. ಆದರೆ ಇದೇ ಸಮಯದಲ್ಲಿ ಇದು ಅಂತ್ಯ ಅಥವಾ ಪರಿವರ್ತನೆಯ ಚಿಹ್ನೆಯೂ ಆಗಿದೆ. ಹೀಗಾಗಿ ಈ ನಕ್ಷತ್ರದಲ್ಲಿ ಜನಿಸಿದವರ ಜೀವನದಲ್ಲಿ ಅಪರೂಪದ ಶಕ್ತಿ, ಆಳವಾದ ತತ್ವಚಿಂತನೆ ಮತ್ತು ಬದಲಾವಣೆಯ ತೀವ್ರ ಪ್ರಭಾವ ಕಾಣಬಹುದು. ಮೂಲ ನಕ್ಷತ್ರದಲ್ಲಿ ನಾಲ್ಕು ಹಂತಗಳು ಧನುರ್ರಾಶಿಯಲ್ಲಿ ಬೀಳುತ್ತವೆ ಮತ್ತು ಈ ನಕ್ಷತ್ರ ಪುಂಜದ ಅಧಿಪತಿ ಕೇತು, ರಾಶಿ ಚಕ್ರದ ಅಧಿಪತಿ ಗುರು. ಬೃಹಸ್ಪತಿಯು ದೇವತೆಗಳ ಒಡೆಯ. ಆದ್ದರಿಂದ ಗುರು ಮತ್ತು ಕೇತು ಈ ನಕ್ಷತ್ರದಲ್ಲಿ ಜನಿಸಿದ ಜನರ ಮೇಲೆ ನೇರ ಪರಿಣಾಮ ಬೀರುತ್ತಾರೆ. ಕೇತು ಕೆಲವೊಮ್ಮೆ ಋಣಾತ್ಮಕ ಪರಿಣಾಮಗಳನ್ನು ಅಥವಾ ಕೆಲವೊಮ್ಮೆ ಸಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತಾನೆ. ಗುರುವು ಪ್ರತಿ ಕೆಟ್ಟ ಪ್ರಭಾವವನ್ನು ಸರಿಪಡಿಸುವ ಮೂಲಕ ಜೀವನದಲ್ಲಿ ಖುಷಿ ನೀಡುವ ಕೆಲಸ ಮಾಡುತ್ತಾನೆ. ಮೂಲ, ಜ್ಯೇಷ್ಠ ಮತ್ತು ಆಶ್ಲೇಷ ಈ ಮೂರು ನಕ್ಷತ್ರಗಳನ್ನು ಮೂಲ ನಕ್ಷತ್ರಗಳು ಎಂದು ಕರೆಯಲಾಗುತ್ತದೆ. ಅಶ್ವಿನಿ, ಮೃಗಶಿರ ಮತ್ತು ರೇವತಿ ಪೋಷಕ ಮೂಲ ನಕ್ಷತ್ರಗಳು. ಈ ನಕ್ಷತ್ರಗಳ ಒಂದರಲ್ಲಿ ಮಗು ಜನಿಸಿದಾಗ ಆರೋಗ್ಯವು ಸ್ವಲ್ಪ ಸೂಕ್ಷ್ಮವಾಗಿರುತ್ತದೆ. ಮೂಲ ನಕ್ಷತ್ರದ ಪ್ರಾರಂಭದ ಸಮಯದಲ್ಲಿ ದೈವಿಕ ಶಕ್ತಿಗಳು ಬಲವಾಗಿರುವುದರಿಂದ ತಂದೆಯು ಮಗುವಿನ ಮುಖವನ್ನು ತಾತ್ಕಾಲಿಕವಾಗಿ ನೋಡಬಾರದು ಎಂಬುದು ಆಧ್ಯಾತ್ಮಿಕ ವಿವರಣೆ. ಮಗುವಿನ ಜನನದ ಇಪ್ಪತ್ತೇಳು ದಿನಗಳ ನಂತರ ಮೂಲ ನಕ್ಷತ್ರವನ್ನು ಸಮಾಧಾನಗೊಳಿಸಬೇಕು. ಇದನ್ನು ನಕ್ಷತ್ರ ಪುಂಜಗಳು ಮತ್ತು ಜಾತಕಗಳ ಆಧಾರದ ಮೇಲೆ ನಿರ್ಧರಿಸಬೇಕು. ಕೆಲವು ಕ್ರಮಗಳನ್ನು ಎಂಟು ವರ್ಷಗಳ ಕಾಲ ಅನುಸರಿಸಿದರೆ ಮೂಲ ನಕ್ಷತ್ರದ ಪ್ರಭಾವ ಕಡಿಮೆಯಾಗಬಹುದು. ಆದರೆ ಸ್ವಲ್ಪ ಪರಿಣಾಮವು ಖಂಡಿತವಾಗಿಯೂ ಅದರೊಂದಿಗೆ ಇರುತ್ತದೆ ಎಂಬುದನ್ನು ನೆನಪಿನಲ್ಲಿಡಬೇಕು. ಹಾಗಾಗಿ ಮಗುವಿನ ಪೋಷಕರು ಓಂ ನಮಃ ಶಿವಾಯ ಎನ್ನುವ ಬೀಜ ಮಂತ್ರವನ್ನು ಎಂಟು ವರ್ಷಗಳ ಕಾಲ ಪ್ರತಿದಿನ ಜಪಿಸಬೇಕು. ಮಗುವಿನ ಆರೋಗ್ಯವು ಹೆಚ್ಚು ಗಂಭೀರವಾಗಿದ್ದರೆ ಪೋಷಕರು ಹುಣ್ಣಿಮೆಯಂದು ಉಪವಾಸ ಮಾಡಬೇಕು. ಮೂಲ ನಕ್ಷತ್ರದ ಮೂಲ ತತ್ವವೇ ಉತ್ಖನನ ಮತ್ತು ಅನಾವರಣ. ಈ ನಕ್ಷತ್ರದವರಲ್ಲಿ ಸತ್ಯವನ್ನು ಹುಡುಕುವ ಆಕಾಂಕ್ಷೆ ತೀವ್ರವಾಗಿರುತ್ತದೆ. ಅವರು ಯಾವ ವಿಷಯವನ್ನು ಸರಳವಾಗಿ ಸ್ವೀಕರಿಸುವ ಬದಲು ಅದರ ಮೂಲವನ್ನು ಅರಿಯಲು ಬಯಸುತ್ತಾರೆ. ಹೀಗಾಗಿ ಇವರು ಚಿಂತಕರು, ವಿಶ್ಲೇಷಕರು, ಸತ್ಯಶೋಧಕರು ಹಾಗೂ ಆಧ್ಯಾತ್ಮಿಕ ಸಾಧಕರು ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮೂಲ ನಕ್ಷತ್ರದ ಮತ್ತೊಂದು ವಿಶೇಷತೆ ಎಂದರೆ ಇದು ಮೂಲಾಧಾರ ಚಕ್ರದ ಶಕ್ತಿಯೊಂದಿಗೆ ಸಂಯುಕ್ತವಾಗಿದೆ. ಯೋಗಶಾಸ್ತ್ರದ ಪ್ರಕಾರ ಮೂಲಾಧಾರ ಚಕ್ರವು ಮಾನವನ ದೈಹಿಕ ಮತ್ತು ಆಧ್ಯಾತ್ಮಿಕ ಸ್ಥಿರತೆಯ ಮೂಲ ಕೇಂದ್ರ. ಈ ಚಕ್ರವು ಸಕ್ರಿಯವಾಗಿದ್ದರೆ ವ್ಯಕ್ತಿಗೆ ಆತ್ಮವಿಶ್ವಾಸ, ಧೈರ್ಯ ಮತ್ತು ಭಯರಹಿತತೆ ಉಂಟಾಗುತ್ತದೆ. ಆದರೆ ಈ ಚಕ್ರ ಅಸಮತೋಲನಗೊಂಡರೆ ಆತಂಕ, ಆಧ್ಯಾತ್ಮಿಕ ಗೊಂದಲ ಅಥವಾ ಅಸ್ಥಿರತೆ ಉಂಟಾಗುತ್ತದೆ. ಮೂಲ ನಕ್ಷತ್ರದವರಲ್ಲಿ ಈ ಚಕ್ರದ ಚಟುವಟಿಕೆ ಅತ್ಯಂತ ಬಲವಾಗಿ ಕೆಲಸ ಮಾಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಧನುರ್ರಾಶಿ ಹಾಗೂ ಗುರುಗ್ರಹದ ಕ್ಷೇತ್ರದಲ್ಲಿ ಕೇತು ತನ್ನ ಪ್ರಭಾವವನ್ನು ಹೆಚ್ಚು ತೋರಿಸುತ್ತದೆ. ಕೇತು ಮಹಾದಶೆಯ ಅವಧಿ ಸಾಮಾನ್ಯವಾಗಿ ಏಳು ವರ್ಷಗಳಾಗಿದ್ದು, ಈ ಅವಧಿಯಲ್ಲಿ ವ್ಯಕ್ತಿಯ ಜೀವನದಲ್ಲಿ ಆಧ್ಯಾತ್ಮಿಕ ತಿರುವುಗಳು ಮತ್ತು ಅಂತರಂಗದ ಜಾಗೃತಿಯು ನಡೆಯಬಹುದು. ಅದಾದ ನಂತರ ಶುಕ್ರ ಮಹಾದಶೆ ಆರಂಭವಾಗುತ್ತದೆ. ಇದು ಇಪ್ಪತ್ತು ವರ್ಷಗಳ ಕಾಲ ನಡೆಯುತ್ತದೆ ಮತ್ತು ಜೀವನದಲ್ಲಿ ಸೌಂದರ್ಯ, ಸಂಪತ್ತು ಹಾಗೂ ಸಂಬಂಧಗಳ ಮೇಲಿನ ಒಲವು ಹೆಚ್ಚಿಸುತ್ತದೆ. ಈ ಸಮಯದಲ್ಲಿ ಅವರ ದೃಢ ನಂಬಿಕೆಗಳು ಮತ್ತು ತೀರ್ಮಾನ ಶಕ್ತಿಯು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಸ್ವಭಾವದಲ್ಲಿ ಹಠ ಇದ್ದರೂ ಕಾರ್ಯದಲ್ಲಿ ಶಿಸ್ತು ಮತ್ತು ಪ್ರಾಮಾಣಿಕತೆ ಇವರ ವೈಶಿಷ್ಟ್ಯ. ಅವರು ಯಾವಾಗಲೂ ತಮ್ಮ ಗಮನವನ್ನು ಗುರಿಗಳ ಮೇಲೆ ಕೇಂದ್ರೀಕರಿಸುತ್ತಾರೆ ಮತ್ತು ಅವರು ತಮ್ಮ ಗುರಿಯನ್ನು ಸಾಧಿಸುವವರೆಗೂ ವಿಶ್ರಾಂತಿ ಪಡೆಯುವುದಿಲ್ಲ. ಅವರ ಮನಸ್ಸು ಯಾವಾಗಲೂ ಸಾಧನೆ ಎನ್ನುವ ದಿಕ್ಕಿನಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಅವರು ಗುರಿ ತಲುಪುವವರೆಗೂ ಚಿಂತನೆ, ಶ್ರಮ, ನಂಬಿಕೆ ಎಲ್ಲವನ್ನೂ ಒಂದೇ ದಿಕ್ಕಿನಲ್ಲಿ ಹರಿಸುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಮೂಲ ನಕ್ಷತ್ರದ ಈ ದೋಷವು ಸ್ವಯಂಚಾಲಿತವಾಗಿ ನಿರ್ಮೂಲನೆಯಾಗುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಯು ತನ್ನನ್ನು ಅದೃಷ್ಟಶಾಲಿ ಎಂದು ಅಂದುಕೊಳ್ಳುತ್ತಾನೆ. ಮೂಲ ನಕ್ಷತ್ರಕ್ಕೆ ಸೇರಿದ ಮಕ್ಕಳಿಗೆ ಮಾಡಿಕೊಳ್ಳಬೇಕಾದ ಕೆಲವು ಪರಿಹಾರಗಳು ಇಲ್ಲಿದೆ. ಮಗುವಿನ ರಾಶಿ ಮೇಷವಾಗಿದ್ದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದರೆ ಆಂಜನೇಯ ಸ್ವಾಮಿಯನ್ನು ಮಗುವಿನೊಂದಿಗೆ ಭಕ್ತಿಯಿಂದ ಪೂಜಿಸಬೇಕು. ಹನುಮಂತನ ನಾಮಸ್ಮರಣೆ ಮಗುವಿಗೆ ಬಲ, ಧೈರ್ಯ ಮತ್ತು ಚೈತನ್ಯವನ್ನು ನೀಡುತ್ತದೆ.
ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮಗುವಿಗೆ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಲು ಹೇಳಬೇಕು. ಇದು ಅವರ ಜೀವನದಲ್ಲಿ ಉತ್ಸಾಹ, ತೇಜಸ್ಸು ಮತ್ತು ಯಶಸ್ಸನ್ನು ತಂದುಕೊಡುತ್ತದೆ. ಮಗುವಿನ ರಾಶಿ ಚಿಹ್ನೆಯು ಧನುರ್ರಾಶಿಯಾಗಿದ್ದರೆ ಮತ್ತು ನಕ್ಷತ್ರ ಮೂಲವಾಗಿದ್ದರೆ ಅವರು ಗಾಯತ್ರಿ ಮಂತ್ರವನ್ನು ನಿತ್ಯ ಪಠಿಸಬೇಕು. ನಂತರ ಶಿವನ ಆರಾಧನೆ ಮಾಡಿದರೆ ಅವರ ಮನಸ್ಸು ಸ್ಥಿರವಾಗುತ್ತದೆ ಮತ್ತು ಪಿತೃದೋಷ, ಗ್ರಹದೋಷ ನಿವಾರಣೆಯಾಗುತ್ತದೆ. ಮಗುವು ಮೀನರಾಶಿಯಾಗಿದ್ದು ರೇವತಿ ನಕ್ಷತ್ರದಲ್ಲಿ ಜನಿಸಿದರೆ ಅವರು ಹನುಮಾನ್ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠ. ಹನುಮಾನ್ ಚಾಲೀಸ ಪಠಣೆ ಮಾಡುವುದರಿಂದ ಅವರಲ್ಲಿ ಶಕ್ತಿ, ಧೈರ್ಯ ಮತ್ತು ಯಶಸ್ಸು ಹೆಚ್ಚುತ್ತದೆ. ಮಗುವು ವೃಶ್ಚಿಕ ರಾಶಿಯಾಗಿದ್ದು ಜ್ಯೇಷ್ಠ ನಕ್ಷತ್ರಕ್ಕೆ ಸೇರಿದರೆ ಅವರು ಗಣಪತಿಯನ್ನು ಆರಾಧಿಸಬೇಕು. ಗಣೇಶನ ಪೂಜೆ ಮಾಡಿದರೆ ಅಡೆತಡೆಗಳು ನಿವಾರಣೆಯಾಗುತ್ತವೆ, ಮನಸ್ಸು ಶಾಂತವಾಗುತ್ತದೆ ಮತ್ತು ಹೊಸ ಪ್ರಾರಂಭಗಳಿಗೆ ಅನುಗ್ರಹ ದೊರಕುತ್ತದೆ. ಮೂಲ ನಕ್ಷತ್ರ ಪುಂಜದಲ್ಲಿ ಜನಿಸಿದ ವ್ಯಕ್ತಿಯ ಸ್ವಭಾವದ ಬಗ್ಗೆ ತಿಳಿಯುವುದಾದರೆ, ಮೂಲ ನಕ್ಷತ್ರ ಪುಂಜದಲ್ಲಿ ಜನಿಸಿದ ವ್ಯಕ್ತಿಯು ಭವಿಷ್ಯದ ಬಗ್ಗೆ ಯಾವಾಗಲೂ ಗಂಭೀರವಾಗಿ ಯೋಚಿಸುತ್ತಾರೆ. ಬಾಲ್ಯದಿಂದಲೂ ಅವರು ಏನು ಮಾಡಬೇಕೆಂದು ಮತ್ತು ಏನು ಮಾಡಬಾರದು ಎಂದು ತಿಳಿದಿರುತ್ತಾರೆ. ಅವರು ಈಗಾಗಲೇ ಎಲ್ಲದಕ್ಕೂ ಒಂದು ಯೋಜನೆಯನ್ನು ಹೊಂದಿರುತ್ತಾರೆ. ಅವರು ಯಾವಾಗಲೂ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ತನಿಖಾ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಎಲ್ಲದರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳುವುದು ಅವರ ಅಭ್ಯಾಸ. ಕೆಲವೊಮ್ಮೆ ಅವರು ಸಂಬಂಧದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ಅವರ ಸ್ವಭಾವವು ತುಂಬಾ ಕರುಣೆಯಿಂದ ಕೂಡಿರುತ್ತದೆ. ಇದರಿಂದಾಗಿ ಅನೇಕರು ಅವರನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾರೆ. ಮೂಲ ನಕ್ಷತ್ರದಲ್ಲಿ ಜನಿಸಿದವರು ವಿಶಿಷ್ಟವಾದ ಗುಣಧರ್ಮಗಳನ್ನು ಹೊಂದಿರುತ್ತಾರೆ. ಅವರು ಬಹಳ ದೃಢವಾದ ಅಭಿಪ್ರಾಯಗಳನ್ನು ಹೊಂದಿರುತ್ತಾರೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚು ಹೊಂದಿರುತ್ತಾರೆ. ಆ ವ್ಯಕ್ತಿಯು ಬಾಲ್ಯದಿಂದಲೂ ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಅವರ ಜೀವನದ ಪ್ರತಿ ಹಂತದಲ್ಲೂ ಆಳವಾದ ಚಿಂತನೆ, ತತ್ವಜ್ಞಾನ ಮತ್ತು ಆತ್ಮ ಸಾಕ್ಷಾತ್ಕಾರದ ಹುಡುಕಾಟ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇವರು ತಮ್ಮ ನಿರ್ಧಾರದಲ್ಲಿ ಅತ್ಯಂತ ದೃಢರಾಗಿರುತ್ತಾರೆ. ಇವರು ಹೊರಗಿನ ಪ್ರಭಾವಕ್ಕಿಂತ ತಮ್ಮ ಅಂತರಂಗದ ಧ್ವನಿಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ತಮ್ಮ ನಂಬಿಕೆಯ ಸತ್ಯದಿಂದ ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಅವರ ಜೀವನದ ದಿಕ್ಕನ್ನು ಬದಲಾಯಿಸುವ ಶಕ್ತಿ ಯಾರಿಗೂ ಇಲ್ಲ, ಏಕೆಂದರೆ ಅವರು ತಮ್ಮ ಒಳಧ್ವನಿಯನ್ನೇ ಮಾರ್ಗದರ್ಶಕನಾಗಿ ಇಟ್ಟುಕೊಂಡಿರುತ್ತಾರೆ. ಹೀಗಾಗಿ ಕೆಲವೊಮ್ಮೆ ಇವರು ಹಠಮಾರಿ ಅಥವಾ ಅಹಂಕಾರಿ ಎಂಬ ತೀರ್ಪನ್ನು ಪಡೆಯಬಹುದು. ಆದರೆ ಅವರ ಉದ್ದೇಶ ಸದಾ ಸತ್ಯದ ಹುಡುಕಾಟವೇ ಆಗಿರುತ್ತದೆ. ಮೂಲ ನಕ್ಷತ್ರವು ಧನುರ್ರಾಶಿಯ ಭಾಗವಾದುದರಿಂದ ಇದು ಅಗ್ನಿತತ್ವಕ್ಕೆ ಸೇರಿದ ನಕ್ಷತ್ರ. ಅಗ್ನಿತತ್ವವು ದೇಹದೊಳಗಿನ ಉತ್ಸಾಹ, ಕ್ರಿಯಾಶೀಲತೆ ಮತ್ತು ಬುದ್ಧಿವಂತಿಕೆಯನ್ನು ನಿಯಂತ್ರಿಸುತ್ತದೆ. ಹೀಗಾಗಿ ಮೂಲ ನಕ್ಷತ್ರದವರು ಉತ್ಸಾಹಿಗಳು, ಚುರುಕು ಸ್ವಭಾವದವರು, ಶಕ್ತಿಶಾಲಿಗಳು. ಆದರೆ ಕೆಲವೊಮ್ಮೆ ಉಗ್ರ ಸ್ವಭಾವಿಗಳಾಗಬಹುದು. ಅವರ ನರಮಂಡಲ ಅತ್ಯಂತ ಸ್ಪಂದನಾಶೀಲ. ಮನಸ್ಸಿಗೆ ಚಂಚಲತೆ ಅಥವಾ ಆತಂಕ ಅವರಿಗೆ ದೈಹಿಕವಾಗಿ ಕೂಡ ತೊಂದರೆ ಉಂಟು ಮಾಡಬಹುದು ಅಥವಾ ಅಶಾಂತಿ ಅವರ ಆರೋಗ್ಯವನ್ನು ಪ್ರಭಾವಿಸುತ್ತದೆ. ಹೀಗಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ ಅಥವಾ ಮೌನ ಸಾಧನೆ ಇವರಿಗೆ ಅತ್ಯುತ್ತಮ ಔಷಧ. ಮೂಲ ನಕ್ಷತ್ರದವರಲ್ಲಿ ಆಂತರಿಕ ಶಕ್ತಿ ಅಪಾರವಾಗಿ ನೆಲೆಸಿದೆ. ಜೀವನದ ಬಿರುಗಾಳಿಗಳಲ್ಲೂ ಅವರು ಅಚಲವಾಗಿ ನಿಂತುಕೊಳ್ಳುವ ಧೈರ್ಯವನ್ನು ಹೊಂದಿದ್ದಾರೆ. ಏನನ್ನಾದರೂ ಕಳೆದುಕೊಂಡರೂ ಮತ್ತೆ ಶೂನ್ಯದಿಂದ ಆರಂಭಿಸುವ ಅಪರೂಪದ ಶಕ್ತಿ ಇವರಲ್ಲಿ ಇರುತ್ತದೆ. ಅವರ ಜೀವನವು ಹಲವು ಬದಲಾವಣೆಗಳಿಂದ ಕೂಡಿರುತ್ತದೆ. ಕೆಲವೊಮ್ಮೆ ಕೆಲಸದ ಸ್ಥಳ ಬದಲಾಗುವುದು, ಕೆಲವೊಮ್ಮೆ ಸಂಬಂಧಗಳು ಮುರಿಯಬಹುದು. ಆದರೆ ಈ ಬದಲಾವಣೆಗಳೆಲ್ಲವೂ ಅವರಿಗೆ ಹೊಸ ಆತ್ಮಜ್ಞಾನವನ್ನು ನೀಡುತ್ತವೆ. ಕೇತು ಪ್ರಭಾವದಿಂದ ಇವರಲ್ಲಿ ಆಧ್ಯಾತ್ಮಿಕ ಸಂವೇದನೆ ತುಂಬಾ ಹೆಚ್ಚಿರುತ್ತದೆ. ಮೂಲ ನಕ್ಷತ್ರದವರು ಆಧ್ಯಾತ್ಮದ ಶೋಧಕರಾಗಿದ್ದು, ಧ್ಯಾನ ಮತ್ತು ತಪಸ್ಸು ಅವರ ಆತ್ಮಶಕ್ತಿ ಬಲಪಡಿಸುವ ಮುಖ್ಯ ಮಾರ್ಗಗಳಾಗಿವೆ. ಕೆಲವೊಮ್ಮೆ ಇವರಿಗೆ ಅಲೌಕಿಕ ಅಥವಾ ದೈವಿಕ ಅನುಭವಗಳು ಆಗಬಹುದು. ಜ್ಞಾನ, ಶಿಸ್ತಿನ ಜೊತೆಗೆ ಧೈರ್ಯ ಇವರ ಅಸ್ತ್ರಗಳು. ಭವಿಷ್ಯದ ದಾರಿಯಲ್ಲಿ ಇವರು ಪ್ರತಿಯೊಂದು ಹಂತವನ್ನು ಸಾಧನೆಯಂತೆ ಪರಿವರ್ತಿಸುತ್ತಾರೆ. ಯಾವಾಗಲೂ ಕೆಲಸದಲ್ಲಿ ಮುಂಚೂಣಿಯಲ್ಲಿರುವುದು ಮತ್ತು ಸಮಯಕ್ಕೆ ಸರಿಯಾಗಿ ತನ್ನ ಕೆಲಸವನ್ನು ಪೂರ್ಣಗೊಳಿಸುವುದು ಸಹ ಇವರ ಆಯ್ಕೆಯಾಗಿರುತ್ತದೆ. ಈ ಜನರು ತಮ್ಮ ಸ್ವಂತ ವ್ಯವಹಾರವನ್ನು ಮಾಡಲು ಇಷ್ಟಪಡುತ್ತಾರೆ. ಅವರು ಸವಾಲುಗಳ ಜೊತೆ ಹೋರಾಡಲು ಇಷ್ಟಪಡುತ್ತಾರೆ. ಅವರು ಯಾವಾಗಲೂ ಜನರಿಗೆ ಸಹಾಯ ಮಾಡಲು ಸಿದ್ಧರಿರುತ್ತಾರೆ ಮತ್ತು ಅವರು ಕುಟುಂಬದ ಪ್ರತಿಯೊಬ್ಬ ಸದಸ್ಯರೊಂದಿಗೆ ಒಳ್ಳೆಯ ಸಂಬಂಧವನ್ನು ಹೊಂದಿರುತ್ತಾರೆ. ಪೋಷಕರ ಆಜ್ಞೆಯು ಅವರಿಗೆ ಮೊದಲು. ಸ್ನೇಹಿತರನ್ನು ನೋಡಿ ಮಾಡಿ ಆಯ್ಕೆ ಮಾಡುತ್ತಾರೆ. ಅವರು ಅವಸರದಲ್ಲಿ ಏನನ್ನೂ ಮಾಡುವುದಿಲ್ಲ. ಇವರ ಹೃದಯ ತುಂಬಾ ಮೃದು ಮತ್ತು ಸಹಾನುಭೂತಿ ಉಳ್ಳವರು. ಇವರು ಇತರರ ನೋವನ್ನು ತಮ್ಮದಾಗಿಸಿಕೊಂಡು ನೋಡುವವರು. ಅವರ ಕರುಣೆಯಿಂದ ಅನೇಕರು ಇವರತ್ತ ಆಕರ್ಷಿತರಾಗುತ್ತಾರೆ. ಆದರೆ ಇದೇ ಗುಣವು ಕೆಲವೊಮ್ಮೆ ಇವರಿಗೆ ಕಷ್ಟವನ್ನು ತರುತ್ತದೆ. ಏಕೆಂದರೆ ಇವರು ಸುಲಭವಾಗಿ ದುರ್ಬಳಕೆಗೆ ಒಳಗಾಗುತ್ತಾರೆ. ಇವರು ಜೀವನದ ಬದಲಾವಣೆಗಳನ್ನು ಹೆದರದೆ ಸ್ವೀಕರಿಸುತ್ತಾರೆ. ಏಕೆಂದರೆ ಪ್ರತಿಯೊಂದು ಬದಲಾವಣೆಯು ಅವರಿಗೆ ಹೊಸ ಅರಿವು, ಹೊಸ ಅನುಭವ ಮತ್ತು ಹೊಸ ಆತ್ಮಶಕ್ತಿ ನೀಡುತ್ತದೆ. ಹಾಗಾಗಿ ಮೂಲ ನಕ್ಷತ್ರದವರ ಜೀವನ ಒಂದು ನಿರಂತರ ಪರಿವರ್ತನೆಯ ಪಯಣವಾಗಿದ್ದು, ಪ್ರತಿಯೊಂದು ಅನುಭವವು ಅವರನ್ನು ಆತ್ಮ ಸಾಕ್ಷಾತ್ಕಾರದತ್ತ ಸಾಗಿಸುತ್ತದೆ. ಇವರ ಕುಟುಂಬ ಮತ್ತು ಸಂಬಂಧಗಳ ಬಗ್ಗೆ ಹೇಳುವುದಾದರೆ, ಮೂಲ ನಕ್ಷತ್ರದವರ ಕುಟುಂಬ ಜೀವನದಲ್ಲಿ ಆರಂಭಿಕ ಹಂತಗಳಲ್ಲಿ ಗೊಂದಲಗಳು ಕಂಡುಬರುತ್ತವೆ. ಬಾಲ್ಯದಲ್ಲಿ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಯಾರಾದರೂ ದೂರವಾಗುವ ಸಾಧ್ಯತೆ ಇರುತ್ತದೆ ಅಥವಾ ಅವರಿಂದ ಭಾವನಾತ್ಮಕ ಅಂತರ ಉಂಟಾಗಬಹುದು. ಆದರೆ ವಯಸ್ಸು ಬೆಳೆಯುತ್ತಿದ್ದಂತೆ ಅವರು ಕುಟುಂಬಕ್ಕೆ ಆಧಾರವಾಗುತ್ತಾರೆ. ವಿವಾಹ ಜೀವನದಲ್ಲಿ ಅವರು ನಿಷ್ಠಾವಂತರಾದರೂ ತಮ್ಮ ಭಾವನೆಗಳನ್ನು ಬಿಚ್ಚಿಡುವಲ್ಲಿ ಹಿಂಜರಿಯುತ್ತಾರೆ. ಅವರ ಸಂಗಾತಿಯು ಸಹಾನುಭೂತಿ ಮತ್ತು ಆಧ್ಯಾತ್ಮಿಕ ದೃಷ್ಟಿಯುಳ್ಳವರಾಗಿದ್ದರೆ ಈ ಸಂಬಂಧ ಅತ್ಯಂತ ಬಲವಾಗುತ್ತದೆ. ಇವರ ವೃತ್ತಿ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿಯುವುದಾದರೆ, ಮೂಲ ನಕ್ಷತ್ರದವರು ತಮ್ಮ ವೃತ್ತಿಯಲ್ಲಿ ಪರಿಶೋಧಕ, ರಿಸರ್ಚರ್ ಅಥವಾ ಅಭಿವೃದ್ಧಿಕಾರಕ, ಇನೋವೇಟರ್ ಸ್ವಭಾವದವರಾಗಿರುತ್ತಾರೆ. ಅವರು ಕೇವಲ ಕೆಲಸ ಮಾಡಲು ಬಯಸುವುದಿಲ್ಲ, ಹೊಸದನ್ನು ಕಂಡುಹಿಡಿಯಲು ಇಷ್ಟಪಡುತ್ತಾರೆ. ಅವರಲ್ಲಿ ತಂತ್ರಜ್ಞಾನ, ವೈದ್ಯಕೀಯ, ತನಿಖೆ, ಪುರಾತತ್ವ, ಮನೋವಿಜ್ಞಾನ ಹಾಗೂ ವಿಜ್ಞಾನ ಸಂಶೋಧನೆ ಮುಂತಾದ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧ್ಯ. ಆದರೆ ಕೇತು ಪ್ರಭಾವದಿಂದ ಕೆಲವೊಮ್ಮೆ ಹಣಕಾಸು ಸ್ಥಿತಿಯಲ್ಲಿ ಏರಿಳಿತಗಳು ಕಂಡುಬರುತ್ತವೆ. ಹಣ ಬರುತ್ತದೆ, ಆದರೆ ಅದನ್ನು ಹಿಡಿದುಕೊಳ್ಳಲು ಕಷ್ಟ.
ಹೀಗಾಗಿ ಆರ್ಥಿಕ ಸ್ಥಿರತೆ ಮತ್ತು ಜೀವನದ ನೆಮ್ಮದಿಯನ್ನು ಸಾಧಿಸಲು ಶನಿವಾರದ ದಿನ ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಈ ದಿನ ಹನುಮಾನ್ ಅಥವಾ ಶನಿಯ ಆರಾಧನೆ ಮಾಡಿದರೆ ಶನಿಗ್ರಹದ ದುಷ್ಟ ಪ್ರಭಾವ ತಗ್ಗಿ ಧನಯೋಗ ಬಲಗೊಳ್ಳುತ್ತದೆ. ಹನುಮಾನ್ ದೇವರ ಶಕ್ತಿ ಶನಿಯ ನಿಗ್ರಹಕಾರಿಯಾಗಿರುವುದರಿಂದ ಅವರ ಸ್ತುತಿ ಅಥವಾ ಹನುಮಾನ್ ಚಾಲೀಸ ಪಠಣವು ಆರ್ಥಿಕ ಸಂಕಷ್ಟಗಳನ್ನು ನಿವಾರಿಸುತ್ತದೆ. ಇದೇ ಸಮಯದಲ್ಲಿ ಶನಿದೇವನ ಆರಾಧನೆ, ಎಣ್ಣೆ ದೀಪದ ದಾನ ಅಥವಾ ಕಪ್ಪು ಎಳ್ಳಿನ ತಿಲದ ಹೋಮದ ಮೂಲಕ ಜೀವನದಲ್ಲಿ ಸ್ಥಿರತೆ, ನಿಷ್ಠೆ ಮತ್ತು ಧನ ಸಂಪಾದನೆಯ ಮಾರ್ಗ ಸುಗಮವಾಗುತ್ತದೆ. ಇವರ ಆರೋಗ್ಯ ಮತ್ತು ಜೀವನ ಶಕ್ತಿಯ ಬಗ್ಗೆ ಹೇಳುವುದಾದರೆ, ಮೂಲ ನಕ್ಷತ್ರದವರು ಮನಃಶಾಂತಿ ಕಳೆದುಕೊಂಡರೆ ದೈಹಿಕ ಕಾಯಿಲೆಗಳು ತೀವ್ರಗೊಳ್ಳುತ್ತವೆ. ಅವರಿಗೆ ಮೂಲಾಧಾರ ಚಕ್ರದ ಅಸಮತೋಲನದಿಂದ ಮೂತ್ರ, ಕಿಡ್ನಿ, ನರ ಅಥವಾ ಶರೀರದ ಕೆಳಭಾಗದ ಸಮಸ್ಯೆಗಳು ಉಂಟಾಗಬಹುದು. ಭಾವನಾತ್ಮಕ ಒತ್ತಡದ ವೇಳೆ ಇವರಲ್ಲಿ ದೈಹಿಕ ದೌರ್ಬಲ್ಯ ಮತ್ತು ಅಸ್ಪಷ್ಟ ಭಯದ ಭಾವನೆಗಳು ತೀವ್ರವಾಗಬಹುದು. ಅವರು ಬಾಹ್ಯ ಒತ್ತಡಗಳಿಂದ ಅಲ್ಲ, ಅಂತರಂಗದ ಪ್ರೇರಣೆಯಿಂದ ಜೀವಿಸುತ್ತಾರೆ. ತಮ್ಮ ಸತ್ಯದ ಮೇಲೆ ಅವರ ನಂಬಿಕೆ ಅಚಲ. ಇವರು ಮಾಡಿಕೊಳ್ಳಬೇಕಾದ ಕೆಲವೊಂದು ಪರಿಹಾರಗಳ ಬಗ್ಗೆ ಹೇಳುವುದಾದರೆ, ಇವರು ಪ್ರತಿದಿನ ಬೆಳಗ್ಗೆ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಮಂಗಳವಾರ ಅಥವಾ ಶನಿವಾರ ಮೂಲಾಧಾರ ಚಕ್ರವನ್ನು ಸಮತೋಲನಗೊಳಿಸಲು ಧ್ಯಾನ ಮಾಡಬೇಕು. ನೆಲದ ಮೇಲೆ ಕೂತು ಧ್ಯಾನಿಸುವುದು ಅಥವಾ ಭೂಮಿಯ ಸಂಪರ್ಕದಲ್ಲಿರುವುದು ಇವರಿಗೆ ಶಾಂತಿ ನೀಡುತ್ತದೆ. ಪುರಾಣಗಳಲ್ಲಿ ನಿರುತಿ ದೇವಿಯನ್ನು ನಾಶ ಮತ್ತು ಪುನರ್ಜನ್ಮದ ಶಕ್ತಿಯ ರೂಪಕವಾಗಿ ಚಿತ್ರಿಸಲಾಗಿದೆ. ಆಕೆ ಮೂಲ ನಕ್ಷತ್ರದ ಅಧಿದೇವತೆ, ಪಿತೃಗಳ ಶಾಂತಿಗಾಗಿ ಕರ್ಮಗಳನ್ನು ನಿಯಂತ್ರಿಸುವ ತತ್ವಶಕ್ತಿ. ಮೂಲ ನಕ್ಷತ್ರದವರು ನಿರುತಿ ದೇವಿಯ ಅನುಗ್ರಹದಿಂದ ಜೀವನದ ಬದಲಾವಣೆಗಳಲ್ಲಿ ಅಸಾಧಾರಣ ಧೈರ್ಯ ಮತ್ತು ಕರ್ಮಶುದ್ಧಿಯನ್ನು ಸಾಧಿಸುತ್ತಾರೆ. ನಿರುತಿಯು ಭಯದ ಮೂಲದಲ್ಲಿರುವ ಶಾಂತಿ ಶಕ್ತಿಯ ಪ್ರತಿನಿಧಿ. ಆಕೆಯ ಆರಾಧನೆ ಪಿತೃದೋಷ ನಿವಾರಣೆ ಮತ್ತು ಆತ್ಮಶಾಂತಿಗೆ ಕಾರಣವಾಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಈ ನಕ್ಷತ್ರದ ದೈವಿ ಶಕ್ತಿ ಪಿತೃಗಳ ಆಶೀರ್ವಾದ ಹಾಗೂ ಕರ್ಮದ ಪರಿಹಾರಗಳೊಂದಿಗೆ ಸಂಪರ್ಕ ಹೊಂದಿದೆ. ಆದ್ದರಿಂದ ಮೂಲ ನಕ್ಷತ್ರದವರು ಪಿತೃಪೂಜೆಗೆ ವಿಶೇಷ ಪ್ರಾಮುಖ್ಯತೆ ನೀಡಬೇಕು. ಪಿತೃಶ್ರಾದ್ದ, ಅಮಾವಾಸ್ಯೆಯ ತರ್ಪಣ ಮತ್ತು ಗಯಾ ಕ್ಷೇತ್ರದಲ್ಲಿ ಪಿಂಡದಾನ ಮಾಡುವುದರಿಂದ ಈ ನಕ್ಷತ್ರದ ಅಶುಭ ಪ್ರಭಾವ ಕ್ಷೀಣಿಸಿ ಶಾಂತಿ ಪ್ರಾಪ್ತಿಯಾಗುತ್ತದೆ. ಮಹಿಳೆಯರ ಮೇಲೆ ಮೂಲ ನಕ್ಷತ್ರದ ಪ್ರಭಾವ ಹೇಗಿರುತ್ತದೆ ಎಂದು ತಿಳಿಯುವುದಾದರೆ, ಮೂಲ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಸ್ವತಂತ್ರ, ಬಲಿಷ್ಠ ಮತ್ತು ಅಂತರಂಗದ ಶಕ್ತಿಯುಳ್ಳವರಾಗಿರುತ್ತಾರೆ. ಅವರು ಬಲಿಷ್ಠರಾಗಿದ್ದರೂ ಕೆಲವೊಮ್ಮೆ ಮನಸ್ಸಿನ ಆಳದಲ್ಲಿ ಒಂಟಿತನ ಮತ್ತು ಅಳಲು ಉಕ್ಕಿ ಬರುತ್ತದೆ. ಇವರು ಜನಸೇವೆ, ಶಿಕ್ಷಣ, ವೈದ್ಯಕೀಯ ಹಾಗೂ ಸಂಶೋಧನಾ ಕ್ಷೇತ್ರಗಳಲ್ಲಿ ಪ್ರಕಾಶಮಾನ ಸಾಧನೆ ತೋರಬಲ್ಲರು. ಕುಟುಂಬದ ಸದಸ್ಯರ ಕಲ್ಯಾಣಕ್ಕಾಗಿ ತ್ಯಾಗ ಮಾಡುವ ಗುಣ ಇವರಲ್ಲಿ ಹೆಚ್ಚಿರುತ್ತದೆ. ವಿವಾಹದ ನಂತರ ಪತಿಯೊಡನೆ ಪರಸ್ಪರ ಗೌರವ ಮತ್ತು ಆಧ್ಯಾತ್ಮಿಕ ಬಾಂಧವ್ಯವಿದ್ದರೆ ಅವರ ಜೀವನದಲ್ಲಿ ಚಿರಶಾಂತಿ ಇರುತ್ತದೆ. ಇವರ ಆಧ್ಯಾತ್ಮಿಕ ಜೀವನದ ಬಗ್ಗೆ ಹೇಳುವುದಾದರೆ, ಮೂಲ ನಕ್ಷತ್ರದವರು ಈ ಜನ್ಮದಲ್ಲಿ ಅಜ್ಞಾನವನ್ನು ನಾಶ ಮಾಡಿ ಸತ್ಯದ ಬೆಳಕನ್ನು ಕಾಣುವವರಾಗಿರುತ್ತಾರೆ. ಅವರ ಜೀವನವು ಹಳೆಯ ಬಂಧನಗಳನ್ನು ಮುರಿದು ಹೊಸ ಚೈತನ್ಯವನ್ನು ಪಡೆಯುವ ಪ್ರಯಾಣ. ಇವರು ತಮ್ಮ ಜ್ಞಾನದಿಂದ ಸಮಾಜಕ್ಕೆ ಬೆಳಕು ನೀಡುವ ಚಿಂತಕರು ಮತ್ತು ಪ್ರೇರಣಾದಾಯಕರಾಗಬಹುದು. ಕಷ್ಟ, ನಷ್ಟ, ಏಕಾಂತ ಇವೆಲ್ಲ ಅವರ ಆತ್ಮವಿಕಾಸದ ಹಾದಿಯ ಭಾಗಗಳು. ಮೂಲ ನಕ್ಷತ್ರದವರ ಜೀವನದಲ್ಲಿ ಮೂರು ಪ್ರಮುಖ ತಿರುವುಗಳು ಕಂಡುಬರುತ್ತವೆ. ಹದಿನಾರರಿಂದ ಇಪ್ಪತ್ನಾಲ್ಕನೇ ವಯಸ್ಸಿನೊಳಗೆ ಇವರು ಜೀವನದಲ್ಲಿ ಆಕಸ್ಮಿಕ ಬದಲಾವಣೆಗಳು, ಸ್ಥಳಾಂತರ ಅಥವಾ ಶಿಕ್ಷಣದಲ್ಲಿ ತೊಂದರೆ ಅನುಭವಿಸುತ್ತಾರೆ. ಇಪ್ಪತ್ತೆಂಟರಿಂದ ಮೂವತ್ತಾರಿನ ವಯಸ್ಸಿನೊಳಗೆ ಆತ್ಮಜ್ಞಾನ, ವೃತ್ತಿಯ ಸ್ಥಿರತೆ, ಆರ್ಥಿಕ ಏರಿಕೆ ಕಂಡುಬರುತ್ತದೆ. ನಲವತ್ತೆರಡನೇ ವಯಸ್ಸಿನ ನಂತರ ಅವರು ತತ್ವಜ್ಞಾನ, ಯೋಗ ಮತ್ತು ಆಧ್ಯಾತ್ಮಿಕ ಮಾರ್ಗದತ್ತ ಆಕರ್ಷಿತರಾಗುತ್ತಾರೆ. ಈ ಹಂತಗಳಲ್ಲಿ ಗುರು ಕೇತು ಯೋಗದ ಪರಿಣಾಮ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅವರು ಅನುಭವಗಳಿಂದ ಜ್ಞಾನವನ್ನು ಪಡೆಯುತ್ತಾರೆ ಮತ್ತು ಕೊನೆಯಲ್ಲಿ ಶಾಂತಚಿತ್ತರಾಗುತ್ತಾರೆ. ಹೀಗೆ ಮೂಲ ನಕ್ಷತ್ರದಲ್ಲಿ ಜನಿಸಿದವರು ಭೂಮಿಯೊಳಗಿನ ಮೂಲದಂತೆ ಮೌನದಲ್ಲಿದ್ದರೂ ಶಕ್ತಿಶಾಲಿಗಳು. ಅವರ ಜೀವನವು ಪರೀಕ್ಷೆಗಳ ಪಯಣವಾಗಿದ್ದರೂ ಅದರ ಕೊನೆಯಲ್ಲಿ ಅವರ ಆತ್ಮ ಪ್ರಜ್ಞಾವಂತವಾಗುತ್ತದೆ. ಅವರು ಜೀವನದಲ್ಲಿ ಹಲವು ಬದಲಾವಣೆಗಳನ್ನು ಅನುಭವಿಸಿ ಕೊನೆಯಲ್ಲಿ ಸತ್ಯದ ಅರಿವಿನತ್ತ ಸಾಗುತ್ತಾರೆ.
ಹೀಗಾಗಿ ಮೂಲ ನಕ್ಷತ್ರವು ಭಯದ ಸಂಕೇತವಲ್ಲ, ಅದು ಆತ್ಮ ಪರಿವರ್ತನೆ, ಪುನರ್ಜನ್ಮ ಮತ್ತು ಸತ್ಯದ ಅರಿವಿಗೆ ದಾರಿ ತೋರಿಸುವ ನಕ್ಷತ್ರ.
ನಾವು ಅದರ ಶಕ್ತಿಯನ್ನು ಅರಿತು ಪಿತೃಗಳ ಕೃಪೆ ಮತ್ತು ಶಿವನ ಆಶೀರ್ವಾದದಿಂದ ಅದರ ಶಕ್ತಿ ಶಾಂತಗೊಳಿಸಿದರೆ ಜೀವನವು ಅದ್ಭುತ ಪರಿವರ್ತನೆಯ ಪಯಣವಾಗುತ್ತದೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.